ನಮಸ್ಕಾರ ಎಲ್ಲರಿಗೂ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕೆಲವೊಬ್ಬರು ಒಂದು 3-4 ಜನ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆ ತಿಳಿಸಿ, ನಿಮ್ಮ ಆಹಾರ ಪದ್ಧತಿ ಬಗ್ಗೆ ತಿಳಿಸಿ ಅಂತ ಹೇಳಿದರು. ನಮ್ಮ ಲೈಫ್ ಸ್ಟೈಲ್ ಏನಿಲ್ಲ, ಮಾಮೂಲಿ ಎಲ್ಲರ ಲೈಫ್ ಸ್ಟೈಲು ಇದ್ದಂಗೆ ಬೆಳಗ್ಗೆ ಬ್ರೇಕ್ಫಾಸ್ಟು, ವಾಕಿಂಗು, ಮಧ್ಯಾಹ್ನ ಲಂಚ್ ಪ್ರಿಪೇರು, ಜೊತೆಗೆ ಸಾಯಂಕಾಲ ಡಿನ್ನರ್ ಪ್ರಿಪೇರು, ವಾಕಿಂಗು, ಒಂದು ಸ್ವಲ್ಪ ಹೊತ್ತು ಯೋಗ ಮಾಡೋದು. ವೀಕ್ಲಿ ಒನ್ಸು ಅಥವಾ 15 ಡೇಸ್ಗೊಂದ್ಸು ಯಾವುದಾದ್ರೂ ಮೂವಿ ರಿವ್ಯೂ ಚೆನ್ನಾಗಿದೆಯಾ ನೋಡಿಕೊಂಡು ಮೂವಿಗೆ ಹೋಗುವಂಥದ್ದು. ಬುಕ್ ಓದೋದು ಒಂದು ಸ್ವಲ್ಪ ಅವಾಗಿವಾಗ ಟೈಮ್ ಸಿಕ್ತಾಗ ಬುಕ್ ಓದ್ತೀನಿ, ನ್ಯೂಸ್ ನೋಡ್ತೀನಿ. ಸೀರಿಯಲ್ಗಳು ನೋಡುವಂಥದ್ದು ಅಷ್ಟೊಂದು ಇಷ್ಟ ಇಲ್ಲ, ಸೀರಿಯಲ್ಗಳು ನಾನು ನೋಡಲ್ಲ. ಬಿಗ್ ಬಾಸ್ ಅವಾಗ ಅವಾಗ ಒಂದು ಸ್ವಲ್ಪ ಫಾಲೋ ಮಾಡ್ತೀನಿ. ಆಮೇಲೆ ರಿಟೈರ್ಮೆಂಟ್ ಲೈಫ್ ಆಗಿರೋದ್ರಿಂದ ಸ್ವಲ್ಪ ಹಾಬಿ ಥರ ಈ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ನನಗೊಂದು ಸ್ವಲ್ಪ ಯಾವುದಾದ್ರೂ ಹೊರಗಡೆ ಹೋದಾಗ ಒಂದು ಸ್ವಲ್ಪ ಶೇರ್ ಮಾಡ್ಕೋಬೋದು ಅನ್ಸೋಂಥ ವೀಡಿಯೋಗಳನ್ನ ಶೇರ್ ಮಾಡ್ಕೊಳ್ಳೋದು, ಅಥವಾ ನನ್ನ ಜೀವನದಲ್ಲಿ ಒಂದು ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಬಂದಾಗ ನಾನು ಯಾವ ರೀತಿ ಫೇಸ್ ಮಾಡಿದೆ, ಅಥವಾ ಸುತ್ತಮುತ್ತ ಸರೌಂಡಿಂಗ್ಸಲ್ಲಿ ಯಾವ ಥರ ಜನ ಏನಾದರೂ ಫೇಸ್ ಮಾಡ್ತಿದ್ರೆ ಅದರಿಂದ ಆಗುವಂಥ ಸಾಧಕ ಬಾಧಕಗಳೇನು, ಅದನ್ನು ಒಂದು ಸ್ವಲ್ಪ ವೀಡಿಯೋದ ಮುಖಾಂತರ ಶೇರ್ ಮಾಡಿಕೊಂಡ್ರೆ ಒಂದು 4 ಜನಕ್ಕೆ ಅದನ್ನು ತಿಳ್ಕೊಳಂಗಾಗುತ್ತೆ. ಅದನ್ನು ಅಳವಡಿಸ್ಕೊಂಡ್ರೆ ಯಾವ್ದು ಒಳ್ಳೇದು, ಅದನ್ನು ಒಂದು ಸ್ವಲ್ಪ ಲೈಫ್ ಸ್ಟೈಲ್ನ ಬೆಟರ್ ಮಾಡ್ಕೋಬೋದು ಅನ್ನೋ ಒಂದು ಅನಿಸಿಕೆಯಿಂದ ಈ ಯೂಟ್ಯೂಬ್ಸ್ನ ಸ್ಟಾರ್ಟ್ ಮಾಡಿ ಆ ವೀಡಿಯೋಗಳನ್ನ ಶೇರ್ ಮಾಡ್ಕೋತಾ ಇರೋವಂಥದ್ದು. ಇನ್ನೇನು ಇಷ್ಟೇ ನಂದು ದಿನಚರಿ. ಮತ್ತು ಆಹಾರ ಪದ್ಧತಿ ಏನು ನಿಮ್ಮದು ಅಂತಂದರೆ ಮಾಮೂಲಿ ಎಲ್ಲರ ನಾನೇನು ಡಯಟ್ ಫುಡ್ಡು ಅದು ಇದು ಎಲ್ಲ ಏನಿಲ್ಲ, ಸ್ವಲ್ಪ ದಪ್ಪನೇ ಇದ್ದೀನಿ. ಆದರೆ ನನಗೆ ಡಯಟ್ ಫುಡ್ಡು ಅದು ಇದೆಲ್ಲ ತುಂಬ ಫಾಲೋ ಮಾಡೋಕ್ಕೆ ಕಷ್ಟ ಅಂತ ಅನಿಸ್ತು. ಟ್ರೈ ಮಾಡಿದೆ, ಆದರೆ ಕಷ್ಟ ಅಂತ ಅನಿಸ್ತು. ಅದಕ್ಕೋಸ್ಕರ ಸದ್ಯಕ್ಕೆ ಬಿಟ್ಟಿದ್ದೀನಿ, ಮುಂದಕ್ಕೆ ನೋಡೋಣ, ಏನಾದರೂ ಸಾಧ್ಯ ಆದರೆ ಫಾಲೋ ಮಾಡಬೇಕು ಅಂತಿದ್ದೀನಿ. ಹಂಗೇನಾದರೂ ಫಾಲೋ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯಿತಾ? ಆಮೇಲೆ ಇನ್ನೊಬ್ಬರು ಕೇಳಿದರು, ಪ್ರೀವಿಯಸ್ ವೀಡಿಯೋ ಒಡವೆದು ಹಾಕಿದ್ನಲ್ಲ, ಇದೆಲ್ಲ ಆರ್ಟಿಫಿಷಿಯಲ್ ಒಡವೆ ಅಲ್ವಾ ಅಂತನ್ಬಿಟ್ಟು. ನೀವು ಮೋಸ್ಟ್ಲಿ ಪೂರ್ತಿ ವೀಡಿಯೋ ನೋಡಿಲ್ಲ ಅನಿಸುತ್ತೆ. ಒಂದು ವೀಡಿಯೋದಲ್ಲಿ ಡಿಸೈನ್ಗಳನ್ನ ತೋರಿಸಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿ ಎಲ್ಲ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ನೋಡಿ. ಅದು ಚಿನ್ನದ್ದು ಅಲ್ಲ, ಆರ್ಟಿಫಿಷಿಯಲ್ಲು ಅಲ್ಲ, ಆದರೆ ಅದರಿಂದ ಅಡ್ವಾಂಟೇಜ್ ಏನು ಡಿಸ್ಅಡ್ವಾಂಟೇಜ್ ಏನು ಅನ್ನೋದನ್ನು ಕೂಡ ನಾನು ತಿಳಿಸಿದ್ದೀನಿ. ಫ್ರೀಯಾಗಿದ್ದಾಗ ಒಂದು 10 ನಿಮಿಷ ಟೈಮ್ ಕೊಟ್ಟು ನೋಡಿ, ನಿಮಗೆಲ್ಲ ಕ್ಲೀನಾಗಿ ಅರ್ಥ ಆಗುತ್ತೆ. ಒಂದು ಸ್ವಲ್ಪ ನಿಮಗೂ ಉಪಯೋಗ ಆದರೂ ಆಗ್ಬೋದು. ಆಮೇಲೆ ಇನ್ನೊಬ್ರು ಕೇಳಿದ್ರು, ಒಡವೆ ಇಷ್ಟ ಇಲ್ಲ, ಒಡವೆ ಇಷ್ಟ ಇಲ್ಲ ಅಂತೀರಿ, ಒಡವೆ ತೋರಿಸ್ಬಿಟ್ಟು ಇದು ನನಗೆ ಇಷ್ಟ ಅಂತ ಹೇಳಿದ್ದೀರಾ ಅಂತ. ಒಂದು ನಕ್ಲೆಸು ಎರಡು ನಕ್ಲೆಸು ಹಿಡ್ಕೊಂಡು ನಾನು ತೋರಿಸ್ಬಿಟ್ಟು ಇದು ನನಗೆ ಇಷ್ಟ ಅಂತಂದ್ಬಿಟ್ಟು ಹೇಳಿರೋದನ್ನು ನೋಡ್ಬಿಟ್ಟು ಅವ್ರು ಹಂಗಂತ ಹೇಳಿದ್ದಾರೆ. ಒಳ್ಳೇದಾಯಿತು ನೀವು ಕೇಳಿದ್ದು ಕ್ವಶನು. ನಿಜವಾಗ ಯಾರಿಗೆ ಆಸೆ ಇರೋದಿಲ್ಲ ಹೇಳಿ? ಏನಾದ್ರು ಚೆನ್ನಾಗಿರೋ ವಸ್ತು ನೋಡಿದಾಗ, ಒಂದು ಬಟ್ಟೆ ಆಗಲಿ ಒಂದು ಒಡವೆ ಆಗಲಿ ಏನೇ ಆದರೂ ಒಂದು ಚೆನ್ನಾಗಿದೆ ಅಂತ, ಒಂದು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿದಾಗ ನೋಡಬೇಕು ಅಂತ ಅನಿಸುತ್ತೆ, ಆಸೆ ಆಗುತ್ತೆ. ಹಂಗೆ ನನಗೂ ಆಸೆ, ಒಡವೆ ಅಂತಂದರೆ ನೋಡೋಕೆ ಇಷ್ಟ ಅಷ್ಟೇ, ನೋಡೋಕೆ ಆಸೆ. ಹಂಗೆ ಅಂದ್ಬಿಟ್ಟು ನನಗೆ ತಗೋಬೇಕು, ಅದನ್ನು ತಗೋಬೇಕು ಅಂತಂದರೆ ಚಿನ್ನ ತಗೋಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಆದರೆ ನನಗೆ ಒಡವೆ ರೂಪಕ್ಕಿಂತ ಅದನ್ನು ಕಾಯಿನ್ ರೂಪದಲ್ಲಿ ಆ ಥರ ತೆಗೆದು ಶೇಖರಣೆ ಮಾಡಿ ಇಟ್ಕೊಂಡ್ರೆ ದುಡ್ಡು ಸಿಕ್ಕಿದಾಗ ನಮ್ಗೆ ಅದೊಂಥರ savings ಇದ್ದಂಗೆ. ಈಗ ಮನೆಗೆ ಸೈಟ್ಗೆ ಹೆಂಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಆ ಥರ ಅನ್ನೋದು ನನ್ನ ಒಂದು ಭಾವನೆ. ಚಿನ್ನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಯಾವತ್ತೂ ತೊಂದರೆ ಇಲ್ಲ, ಅದು ಜಾಸ್ತಿ ಚಿನ್ನದ ರೇಟು ವರ್ಷದಿಂದ ವರ್ಷಕ್ಕೆ ಜಾಸ್ತಿ 30% ಏನೋ ಇನ್ಕ್ರೀಸ್ ಆಗುತ್ತಂತೆ, ಒಂದು 10 ವರ್ಷಕ್ಕೆ 5 ವರ್ಷಕ್ಕೆ ಹಿಂಗೆಲ್ಲ. ಅದಕ್ಕೋಸ್ಕರ ನನಗೆ ಆ ಥರ ಕಾಯಿನ್ ರೂಪದಲ್ಲಿ ದುಡ್ಡು ಸಿಕ್ಕಿದಾಗ ತಗೊಳಕ್ಕಿಷ್ಟ, ಒಡವೆ ರೂಪದಲ್ಲಿ ನೋಡೋಕ್ಕಿಷ್ಟ, ತಗೊಳಕ್ಕಿಷ್ಟ ಇಲ್ಲ, ಹಾಕೊಳಕ್ಕಿಷ್ಟ ಇಲ್ಲ ಒಡವೆನ. ಅಂದರೆ ದೊಡ್ಡ ದೊಡ್ಡ ಒಡವೆಗಳು, ಬಾರ್ ಬಾರಿ ಡಿಸೈನ್ಗಳು ಆ ಥರದ್ದೆಲ್ಲ ಇದ್ದರೆ ಅದನ್ನು ಹಾಕೊಳಕ್ಕೆ ಇಷ್ಟ ಇಲ್ಲ ಅಂತ ಹೇಳಿರೋವಂಥದ್ದು.
ನೋಡ್ರಿ, ಲೋಕೋ ಭಿನ್ನ ರುಚಿ ಅಂತ, ಒಬ್ಬೊಬ್ರು ಇಷ್ಟ, ಒಬ್ಬೊಬ್ರು ವಿಚಾರಧಾರೆ ಬೇರೆ ಬೇರೆ ರೀತಿ ಇರುತ್ತೆ. ಅವ್ರ ಥರ ನಾನಿರೋಕ್ಕಾಗಲ್ಲ, ನನ್ನ ಥರ ಇನ್ನೊಬ್ರು ಇರೋಕ್ಕಾಗಲ್ಲ. ಯೋಚನೆ ಮಾಡೋ ದಾಟಿಲಿ ಅದು ಅವ್ರವರು ಯೋಚನೆ, ಅವರು ಯಾವ ರೀತಿ ಅದನ್ನು ಯೋಚನೆ ಮಾಡ್ತಾರೆ, ಯಾವ ರೀತಿ ಅವ್ರ ಜೀವನಕ್ಕೆ ಅಳವಡಿಸ್ಕೋತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದಲ್ವಾ. ಹಂಗೆ ನನಗೆ ಒಡವೆಗಳು ನೋಡೋಕೆ ಇಷ್ಟ, ಆದರೆ ಹಾಕೊಳಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಈ ವಿಂಡೋ ಶಾಪಿಂಗ್ ಅಂತ ಎಲ್ಲ ಮಾಡ್ತಾರೆ ನೋಡಿ, ಈಗ ಎಕ್ಸಿಬಿಷನ್ಗಳು, ಸೇಲ್ಗಳು ಎಲ್ಲ ಮಾಡಿದಾಗ ಒಡವೆಗಳನ್ನೆಲ್ಲ, ಈ ಸೀರೆಗಳನ್ನೆಲ್ಲ ನೋಡೋಕ್ಕೆ ಅಂತಲೇ ನಾನು ಹೋಗ್ತೀನಿ. ವಾರದಲ್ಲೋ 15 ದಿವ್ಸಕ್ಕೆ ಒಂದ್ಸರಿ ಬೇಜಾರಾದಾಗ ಹೋಗಿ ಅಲ್ಲೆಲ್ಲ ತಗೋಬೇಕು ಅಂತ ಏನು ಕಂಪಲ್ಸರಿ ಇರೋದಿಲ್ಲ. ಈಗ ಅಂಗಡಿಗಳಿಗೆ ಹೋದರೆ ಒಂದ್ಸರಿ ಎಂಟ್ರಿ ಆದಮೇಲೆ ಅಲ್ಲಿ ತಗೊಳ್ಳೇಬೇಕು, ಇಲ್ಲ ಅಂತಂದರೆ ಅವ್ರು ಬೈಕೋತಾ ಇರ್ತಾರೆ. ಇಷ್ಟು ಅವ್ರದ್ದು ಟೈಮ್ ವೇಸ್ಟ್ ಮಾಡ್ದಂಗೆ ನಾವು ಅವ್ರದನ್ನ, ಅದು ಚೆನ್ನಾಗೂ ಇರಲ್ಲ, ನಮಗೂ ಒಂಥರ ಬೇಜಾರಾಗ್ತಾ ಇರುತ್ತೆ. ಅದ್ರ ಬದಲು ಈ ಥರ ವಿಂಡೋ ಶಾಪಿಂಗ್ ಅಂತ ನಾವು ನಮ್ಮಂಥ ಅವ್ರ ವಿಂಡೋ ಶಾಪಿಂಗ್ ಮುಖಾಂತರನೇ ಕೆಲವೊಬ್ಬರು ಒಂದಷ್ಟು ಸರಿ ನೋಡಿ ಮಾಡಿ ಅದು ತೀರಾ ಅಗತ್ಯತೆ ಇದೆ ಅಂದರೆ ಮಾತ್ರ ಪರ್ಚೇಸ್ ಮಾಡ್ತಾರೆ. ಆ ಥರ ಅಭಿರುಚಿ ಇರೋರು ಏನು ಮಾಡಬೇಕು, ಎಕ್ಸಿಬಿಷನ್ಗಳಿಗೆ ಮತ್ತು ಸೇಲ್ಸ್ಗಳಿರ್ತಲ್ಲ ಅಂಥ ಕಡೆ ಜಾಸ್ತಿ ವಿಸಿಟ್ ಮಾಡಿದ್ರೆ ಅಲ್ಲೇನು ಬೇಜಾರು ಮಾಡ್ಕೊಳ್ಳಲ್ಲ, ಅವ್ರು ತೋರಿಸ್ತಾರೆ, ನಾವು ಕೂಡ ಆರಾಮಾಗಿ ಒಂದಲ್ಲ ಎರಡು ಸರಿ ನೋಡ್ಬೋದು, ತಗ್ಸಿ ಅದನ್ನು ಒಡವೆಗಳನ್ನ, ಸೀರೆಗಳನ್ನ ಎಲ್ಲ ನಮಗೆ ತೀರಾ ಅಗತ್ಯತೆ ಇದೆ, ಅನಿವಾರ್ಯತೆ ಇದೆ ಅಂದರೆ ಮಾತ್ರ ತಗೋಬೋದು. ಹಾಗೆ ನಂದು ಒಂದು ಅಭಿರುಚಿ, ಅದಕ್ಕೋಸ್ಕರ ನಾನು ಇಷ್ಟ ಇಲ್ಲ ಅಂದರೆ ಒಡವೆ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ ಅಂತ ಹೇಳಿರೋದು. ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಇನ್ನೇನಾದರೂ ನಿಮಗೆ ಈ ಥರದ ಕ್ವಶನ್ಸ್ ಕೇಳಬೇಕು ಅಂತಿದ್ರೆ ಒಳ್ಳೆ ರೀತಿಲಿ ಕೇಳಿದ್ರೆ ನಾನು ಅದಕ್ಕೆ ಉತ್ತರ ಕೊಡೋವಂಥ ಪ್ರಯತ್ನ ಪಡ್ತೀನಿ. ಆಮೇಲೆ ಇವತ್ತು ನಾನು ಒಂದಷ್ಟು ಪ್ರೀವಿಯಸ್ ವೀಡಿಯೋದಲ್ಲಿ ಈ postoffice savings ಬಗ್ಗೆ ವೀಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೆ. ಅವಾಗ ಒಂದು 3-4 ಜನ ಕೇಳಿದರು ಕಮೆಂಟ್ ಮುಖಾಂತರ, ಇನ್ನೊಂದು ಸ್ವಲ್ಪ ಇದನ್ನು ಎಕ್ಸ್ಪ್ಲೈನ್ ಮಾಡಿ, ನಮಗೆ ನಾವು ಮಾಡಬೇಕು ಅಂತಿದ್ದೀವಿ ಈ scheme ನ ಅಂತಂದ್ಬಿಟ್ಟು ಕಮೆಂಟ್ ಮುಖಾಂತರ ಕೇಳಿದರು. ಅದಕ್ಕೋಸ್ಕರ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಅದರಲ್ಲಿ ಫುಲ್ ಡೀಟೈಲಾಗಿ ನೀವು ಯಾವ ಥರ ಮಾಡಿಸ್ಬೇಕು ಏನು ಅನ್ನೋದನ್ನೆಲ್ಲ ಡೀಟೈಲಾಗಿ ಹೇಳಿದ್ದೀನಿ. ಒಂದು 10 ನಿಮಿಷ ಟೈಮ್ ಕೊಟ್ಟು ನೋಡಿ. ಇಲ್ಲ ಅಂತಂದರೆ ನಾನು ಇನ್ನೂ ನಿಮಗೆ ಡೀಟೈಲ್ ಆಗಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಲೆಂತಿ ಆದರೆ ನಿಮಗೂ ಏನಪ್ಪ ಇಷ್ಟು ದೊಡ್ಡ ವೀಡಿಯೋ ಅಂತ ಅನ್ನಿಸ್ಬಿಡ್ಬೋದು ಅಂತ ನಾನೇನೋ ಮಾತಾಡೋಕ್ಕೆ ರೆಡಿ, ಆದರೆ ನಿಮಗೆ ಬೇಜಾರಾಗಬಾರ್ದಲ್ಲ, ಅದಕ್ಕೋಸ್ಕರ. ನೋಡ್ರಿ, ಈಗ ನಾವು ಸೇಫಾಗೂ ಇರಬೇಕು, ರಿಸ್ಕ್ ಫ್ರೀ ಆಗಿರಬೇಕು, ಮತ್ತು ನಮ್ಮ ಕಷ್ಟ ಕಾಲದಲ್ಲಿ ಆಗಬೇಕು, ತಿಂಗಳು ತಿಂಗಳು ಅಂತ ನಮಗೊಂದಿಷ್ಟು ಬಡ್ಡಿ ಬರಬೇಕು ಅನ್ನೋ ಅಂತ ಯೋಚನೆ ಮಾಡೋವಂಥವ್ರಾಗಿದ್ದರೆ ನಿಮಗೆ MIS scheme ಅಂತ, ಅಂದರೆ ಮಂತ್ಲಿ ಇನ್ಕಮ್ scheme ಅಂತ, ಇದು ಒನ್ ಟೈಮ್ ಡೆಪಾಸಿಟ್ಟು 5 years ಒಂದ್ಸರಿ ಇಟ್ಬಿಟ್ರೆ 5 ವರ್ಷದ ತನಕ ತೆಗಿಯೋಕ್ಕಾಗಲ್ಲ. ಅಪ್ಪಿತಪ್ಪಿ ನಮಗೆ ಬೇಕೇ ಬೇಕು ಅಂತಂದರೆ ತೆಗಿಬೋದು, 2% ಕಟ್ ಮಾಡಿಬಿಟ್ಟು ನಮ್ಮ ಅಮೌಂಟಲ್ಲಿ ಮಿಕ್ಕಿದ್ದನ್ನು ಕೊಡ್ತಾರೆ. ಇದು ರೇಟ್ ಆಫ್ intrest 7.4 ಇದೆ. ಇವಾಗಿನ ರೇಟ್ ಆಫ್ intrest 7.4 ಇದೆ. ಅಂದರೆ ನೀವೇನಾದರೂ 1 ಲಕ್ಷ ರೂಪಾಯಿ ಇಟ್ಟರೆ ಅದು ನಿಮಗೆ ಪ್ರತಿ ತಿಂಗಳು 614 ರೂಪಾಯಿ, 620 ರೂಪಾಯಿ ತನಕ ಬಡ್ಡಿ ಬರುತ್ತೆ. ಅದು ನೀವು ಆವಾಗಲೇ MIS scheme ನ ಓಪನ್ ಮಾಡಿದಾಗಲೇ SB ಅಕೌಂಟ್ಗೆ ಹೋಗಲಿ ಅಂತ ಒಂದು ಲೆಟರ್ ಕೊಟ್ಟು ಅದೇ ಅಲ್ಲೇ ಒಂದು ಫಾರಮ್ ಫಿಲ್ ಮಾಡಿ ಕೊಟ್ಬಿಡ್ತಿದ್ರೆ ಪ್ರತಿ ತಿಂಗಳು ನೀವು ಹೋಗಬೇಕಾದಂಥ ಅನಿವಾರ್ಯತೆ ಏನಿರೋದಿಲ್ಲ. ಅದು ನಿಮ್ಮ SB ಅಕೌಂಟಲ್ಲಿರುತ್ತೆ. ನೀವು SB ಅಕೌಂಟಲ್ಲೂ ತೆಗಿದೆ ಬಿಟ್ಟರೆ ಅದಕ್ಕೂ ಒಂದು 3 ಮಂತ್ಸ್ಗೆ ಒಂದ್ಸರಿ 4% intrest ಹಂಗೆ ಅದಕ್ಕೂ intrest ಹಾಕಿ ನಿಮಗೆ ದುಡ್ಡನ್ನ ಕೊಡ್ತಾರೆ.
ಬರೀ ನನ್ನ ಪ್ರಕಾರ 1 ಲಕ್ಷ 2 ಲಕ್ಷ ಈಗಿರೋರು ಇವಾಗಿಂದ ಇವಾಗ ಅರ್ನ್ ಮಾಡ್ತಿರೋರು ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಪರವಾಗಿಲ್ಲ. ಆದರೆ ಒಂದು ಸ್ವಲ್ಪ ದುಡ್ಡು ಅಂತ ಒಂದು ಲಂಸಮಾಗಿ ಇಡಬೇಕು, ಇಟ್ಟರೆ ಒಳ್ಳೆಯದು. ಇದರಲ್ಲಿ ಪ್ರತಿ ತಿಂಗಳು ನಮ್ಗೊಂದು 10,000 ರೂಪಾಯಿ ಬಡ್ಡಿ ಬರಬೇಕು ಅಂತಿದ್ರೆ ಒಂದು 15 ಲಕ್ಷದ ತನಕ ಇಡ್ಬೋದು. ಅಂದರೆ ಒಬ್ಬರೇ ಇಡಬೇಕು ಅಂತಿದ್ರೆ 9 ಲಕ್ಷ ಮಾತ್ರ ಇಡೋಕ್ಕೆ ಸಾಧ್ಯ. ಇಬ್ಬರು ಜಾಯಿಂಟ್ ಅಕೌಂಟಲ್ಲಿ ಇಟ್ಟರೆ 15 ಲಕ್ಷ ಇಡ್ಬೋದು. ಜಾಯಿಂಟ್ ಅಕೌಂಟ್ ಅಂದರೆ ಮಕ್ಕಳ ಜೊತೆನೋ ಅಥವಾ ಗಂಡನ ಜೊತೆನೋ, ಗಂಡ ಹೆಂಡತಿ ಜೊತೆ, ಹೆಂಡತಿ ಗಂಡ ಅಥವಾ ಮಕ್ಕಳು, ಈ ಥರ ಯಾರು ಒಬ್ಬರು ಜಾಯಿಂಟಾಗಿ ಕಂಬೈನ್ ಆಗಿ ಜಾಯಿಂಟ್ ಅಕೌಂಟ್ ಥರ ಮಾಡಿ ಅದ್ರ ಮುಖಾಂತರ ನಾವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 15 ಲಕ್ಷದ ತನಕ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅವಾಗ ಹತ್ತತ್ರ ಪ್ರತಿ ತಿಂಗಳು 10,000 ರೂಪಾಯಿ ತನಕ ಬಡ್ಡಿ ಬರುತ್ತೆ. ಈ 10,000 ರೂಪಾಯಿ ನಮ್ಗೆ ಪ್ರತಿ ತಿಂಗಳು ಅಗತ್ಯತೆ ಇದೆ, ನಮಗೆ ಮನೆ ಖರ್ಚ್ಕೋ ಇನ್ನೊಂದು ಖರ್ಚ್ಕೋ ಬೇಕು ಅಂದರೆ ತೊಗೋಬೋದು. ಇಲ್ಲ ಅಂತಂದರೆ ಅಲ್ಲೇ ಬಿಟ್ಟರೆ ಅದಕ್ಕೂ 4% ಹಂಗೆ SBI ಅಕೌಂಟಲ್ಲಿ ಬಡ್ಡಿ ಬರ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ಬಡ್ಡಿ ಜಾಸ್ತಿ ಬೇಕು ಅಂದರೆ RD account ಅಂತಿದೆ. ಪ್ರತಿ ತಿಂಗಳು ಈ ಬರೋ ಬಡ್ಡಿ RD ಅಕೌಂಟ್ಗೆ ಹೋಗೋ ಥರ ನಾವೇನಾದರೂ ಫಾರಮ್ನ ಫಿಲ್ ಮಾಡಿಕೊಟ್ರೆ ಅಲ್ಲಿ ಇನ್ನೊಂದು ಸ್ವಲ್ಪ ರೇಟ್ ಆಫ್ intrest ಜಾಸ್ತಿ ಇರುತ್ತೆ. ಅವಾಗ ನಮ್ಗೆ ಇನ್ನೂ ಒಂದು ದೊಡ್ಡ ಅಮೌಂಟು ಸಿಕ್ಕುತ್ತೆ. ಈಗ 15 ಲಕ್ಷ ರೂಪಾಯಿ ನಾವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 5 ವರ್ಷಕ್ಕೆ ನಮ್ಗೆ 22 ಲಕ್ಷ ಒಟ್ಟಿಗೆ ಸಿಕ್ಕುತ್ತೆ. 5 ವರ್ಷ ಆದಮೇಲೆ ನಾವು ಇಟ್ಟಿರೋದು 15 ಲಕ್ಷ, ಆದರೆ ಬಡ್ಡಿ ಪ್ರತಿ ತಿಂಗಳು ನಾವು ತಗೊಳ್ದೆ ಅಲ್ಲಿಂದ ಅಲ್ಲಿಗೆ ಆ ಬಡ್ಡಿ ದುಡ್ಡು RD ಅಕೌಂಟ್ಗೆ ಹೋಗಿ ಬೀಳಲಿ ಅಂತಿದ್ರೆ ನಮಗೆ 5 ವರ್ಷ ಆದಮೇಲೆ ನಾವು ಇಟ್ಟಿದ್ದಂಥ 15 ಲಕ್ಷ ರೂಪಾಯಿ ಜೊತೆಗೆ 7 ಲಕ್ಷ ರೂಪಾಯಿ ಸೇರಿಸಿ RD interest ಎಲ್ಲ ಸೇರಿಸಿ 22 ಲಕ್ಷ ರೂಪಾಯಿ ನಮ್ಮ ಕೈಗೆ ಸಿಕ್ಕುತ್ತೆ 5 ವರ್ಷಕ್ಕೆ. ದೊಡ್ಡ ಅಮೌಂಟೇ ಅಲ್ವಾ? ನೋಡಿ, ಈ ಥರ ಅಂದರೆ ರಿಸ್ಕು ಇರೋದಿಲ್ಲ. ಈಗ ಹೇಳ್ತಾರೆ ಕೆಲವೊಬ್ಬರು, ಈಗ ಹೊರಗಡೆ ಎಲ್ಲ 10 ಲಕ್ಷ 5 ಲಕ್ಷ ಕೊಟ್ಬಿಟ್ರೆ 2% ಬಡ್ಡಿ ಹಂಗೆ. ಈಗ ಫಾರ್ ಎಕ್ಸಾಂಪಲ್ ಸಪೋಸ್ 5 ಲಕ್ಷ ರೂಪಾಯಿ ನೀವು ಯಾರಿಗಾರು ಕೊಟ್ಟರೆ 2% ಬಡ್ಡಿ ಅಂತಂದರೂ ಕೂಡ ಐದೆರಡು ಹತ್ತು, 10,000 ರೂಪಾಯಿ ಬಡ್ಡಿ ಸಿಗ್ತಾ ಇರುತ್ತೆ. ಪ್ರತಿ ತಿಂಗಳು ಬರೀ 5 ಲಕ್ಷಕ್ಕೆ 10,000 ರೂಪಾಯಿ ಬಡ್ಡಿ ಸಿಗ್ತದೆ. ಇಲ್ಲ 15 ಲಕ್ಷ ಇಟ್ಬಿಟ್ಟು ನಾವು ಪ್ರತಿ ತಿಂಗಳು 10,000 ರೂಪಾಯಿ ಬಡ್ಡಿ ತೊಗೋಬೇಕು, ಇದು ತುಂಬ ಲಾಸು ಅಂತ ಯೋಚನೆ ಮಾಡೋರಾದರೆ ನೋಡಿ, ಯೋಚನೆ ಮಾಡಿ ನೋಡಿ. ನಿಮ್ಗೆ ನಂಬಿಕೆ ಇರೋ ಕಡೆ ನನ್ನ ಪ್ರಕಾರ ನಾನು ಅದನ್ನು ಸಜೆಸ್ಟೇ ಮಾಡೋದಿಲ್ಲ. ನಾನು ಅದನ್ನು ಮೈಂಡಲ್ಲೂ ಹಾಕೊಂಬಿಟ್ಟಿದ್ದೀನಿ ನಾನು. ಆ ಥರದ್ದು ಮಾತ್ರ ಯಾರು ಹೋದರೆ ನೀವು ಆ ಥರ ಏನಾದ್ರೂ ದುಡ್ಡಿರೋರಾಗಲಿ, ಈಗ ನಾವು intrest ಕೊಟ್ಟು ಬಡ್ಡಿ ವ್ಯಾಪಾರ ಮಾಡ್ಕೊಂಡು ಆರಾಮಲ್ಲಿ ನಾವು ನೆಮ್ಮದಿಯಾಗಿ ಇದ್ಬಿಡೋಣ ನಾವು ಅಂತ ಏನಾದರೂ ಕನ್ಸ್ಕೊಂಡಿದ್ರೆ ಅವರಿಂದ ಇನ್ನೊಂದು ಸಂಸಾರನೂ ಹಾಳಾಗ್ತಿರುತ್ತೆ. ಜಾಸ್ತಿ ದುಡ್ಡು ಕೊಟ್ಟು ಬಡ್ಡಿ ಕೊಟ್ಬಿಟ್ರೆ ದುಡ್ಡು ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಅವ್ರು ಬಂದು ನಿಮ್ಮ ಹತ್ರ ದುಡ್ಡುಗಳು ಇಸ್ಕೊಂಡು ಮನೆಗಳೆಲ್ಲ ಹಾಳಾಗ್ತಾ ಇರುತ್ತೆ. ಆ ಥರ ಎಲ್ಲ ಜಾಸ್ತಿ ಬಡ್ಡಿ ಕೊಟ್ಟು ದುಡ್ಡು ತಗೊಳ್ಳೋರು ಆಲ್ಮೋಸ್ಟು ಈ ಮನೇಲಿ ಎಲ್ಲ ನಾನು ಇಂಥ ವ್ಯವಹಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ ದುಡ್ಡು ಇಸ್ಕೊಂಡಿರಲ್ಲ. ಆ ದುಡ್ಡು ಅವ್ರು ಯಾವ್ಯಾವ ಕೆಟ್ಟ ಕಾರ್ಯಗಳಿಗೆ ಉಪಯೋಗಿಸ್ಕೋತಾರೋ ಏನೋ, ಇದರಿಂದ ಸಂಸಾರಗಳು ಹಾಳಾಗ್ತಾ ಇರುತ್ತೆ. ಆಮೇಲೆ ನಮ್ಮಂಗೆ 6 ಕಾಸೋ 3 ಕಾಸೋ ಕಷ್ಟಪಟ್ಟು ದುಡ್ದಿರೋದನ್ನ ನಮ್ಮ ಕಷ್ಟಕ್ಕೆ ದುಡ್ಡು ವಿನಿಯೋಗ ಆಗಬೇಕು ಅಂತಿರೋರು ದಯವಿಟ್ಟು ಬಡ್ಡಿ ಆಸೆಗೆ ಹೋಗಿ 2% 3% ಸಿಕ್ಕುತ್ತೆ ಅಂತ ಅಂದ್ಬಿಟ್ಟು ಅಲ್ಲೋ ಇಲ್ಲೋ ಹೊರಗಡೆ ಎಲ್ಲೂ ಕೊಡೋಕೆ ಹೋಗಬೇಡಿ. ಇದು centralised bank, centralised post office ಆಗಿರೋದ್ರಿಂದ ನಿಮ್ಗೆ ಅಲ್ಲಿಟ್ಟರೆ ಸೇಫ್ಟಿ ಆಗಿರುತ್ತೆ, ರಿಸ್ಕ್ ಫ್ರೀ ಆಗಿರುತ್ತೆ. ಆರಾಮಾಗಿ ಪ್ರತಿ ತಿಂಗಳು ಬೇಕು ಅಂದರೂ ಬಡ್ಡಿ ತಗೋಬೋದು. ಇಲ್ಲ 5 ವರ್ಷ ಒಟ್ಟಿಗೆ ತಗೋತೀನಿ ಅಂತಂದ್ರೂ ಕೂಡ ನಮಗೆ ಒಟ್ಟಿಗೆ ಒಂದು ದೊಡ್ಡ ಅಮೌಂಟ್ ಬರುತ್ತೆ. ನೀವಿನ್ನ ಚಿಕ್ಕ ವಯಸ್ಸಾಗಿದ್ದರೆ, ಈಗ ಪ್ರೀವಿಯಸ್ ಒಂದು ವೀಡಿಯೋದಲ್ಲೇ ವೀಡಿಯೋ ಹಾಕಿದ್ದೀನಿ ನೋಡಿ, 22 ವರ್ಷ ಆದಾಗ ನಿಮ್ಗೆ ಅರ್ನ್ ಸ್ಟಾರ್ಟ್ ಮಾಡಿದಾಗಲೇ ನೀವು savings ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೊಂಡ್ರೆ ನಿಮ್ಗೆ ತುಂಬ ಒಳ್ಳೆಯದು ಅಂತ. ಆ ಸ್ಟೇಜಲ್ಲೇ ನೀವು ಇದು ಒಂದು scheme ನ ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಒಂದು 50 ವರ್ಷ ಆಗೋಷ್ಟೊತ್ತಿಗೆ ನೀವು ಅದನ್ನೇ ಕಂಟಿನ್ಯೂ ಆಗಿ ಮಾಡ್ತಾ ಬಂದರೆ ಒಂದು 5 ಲಕ್ಷನೋ 10 ಲಕ್ಷನೋ ಇಟ್ಬಿಟ್ಟು 5-5 ವರ್ಷಕ್ಕೆ ನೀವು ತೆಗೆದು ತೆಗೆದು ಅದನ್ನು ಪುನಃ ಅದನ್ನೇ ಅಲ್ಲೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಬಂದರೆ, ಬೇರೆ ಬೇರೆ scheme ಗಳು ಇವೆ, ಇದ್ರಲ್ಲಿ ಮಾಡಿದ್ರು ಕೂಡ ನಿಮ್ಗೆ 50 ವರ್ಷ ಆಗಿ ರಿಟೈರ್ಮೆಂಟ್ ಆಗೋ ಹೊತ್ತಿಗೆ ನಿಮ್ಗೊಂದು ಒಳ್ಳೆ ದೊಡ್ಡ ಅಮೌಂಟೇ ಬರುತ್ತೆ ರೀ. ನನ್ನ ಪ್ರಕಾರ 1 ಕರೋರ್ ತನಕನೇ ಬರುತ್ತೆ. ಅಂದರೆ ಅದೆಲ್ಲ ಡೀಟೇಲಾಗಿ ಲೆಕ್ಕ ಹಾಕಕ್ಕೆ ಹೋಗಿಲ್ಲ ನಾನು. ಈಗ ನಾನು ರಫಾಗಿ ಹೇಳಿದ್ದೀನಿ ಅಲ್ವಾ, 15 ಲಕ್ಷ ಇಟ್ಟರೆ ಒಂದು 10-10 ಸಾವಿರದ ತನಕ ಬಡ್ಡಿ ಬರುತ್ತೆ ಪ್ರತಿ ತಿಂಗಳು ಅಂತ. ಹಂಗೆ ಲೆಕ್ಕ ಹಾಕೊಂಡೋಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನಮ್ಗೆ 50 ವರ್ಷಕ್ಕೆ ಒಂದು ದೊಡ್ಡ ಅಮೌಂಟೇ ಬರುತ್ತೆ. ಇವಾಗ ಈಗ ಸುಮ್ಮನೆ ಹೇಳಿಲ್ಲ ದೊಡ್ಡವರು, ವಿಶ್ರಾಂತಿ ಇದು ಕಷ್ಟಪಟ್ಟು ದುಡಿಯೋ ಟೈಮಲ್ಲಿ ವಿಶ್ರಾಂತಿ ಪಡಿಬೇಕು ಅಂತ ಏನಾದ್ರು ನಾವು ವಿಶ್ರಾಂತಿ ಪಡ್ಕೊಂಡು ಆಲಸ್ಯ ಪಡ್ಕೊಂಡು ಕೂತ್ಕೊಂಡ್ಬಿಟ್ರೆ ದುಡಿಯೋಕ್ಕೆ ದುಡಿದೇನೆ ನಾವು ವಿಶ್ರಾಂತಿ ಪಡಬೇಕಾದಂಥದ್ದು ಒಂದು ಸ್ಟೇಜ್ ಬರುತ್ತೆ ಲೈಫಲ್ಲಿ. ಅಂದರೆ ವಯಸ್ಸು ಆಗೇ ಆಗುತ್ತೆ ಎಂಥವ್ರಿಗಾದ್ರೂ ಅಷ್ಟೇ. ಅಂಥ ಟೈಮಲ್ಲಿ ನಮ್ಗೆ ವಿಶ್ರಾಂತಿ ಪಡೋಕ್ಕಾಗಲ್ಲ, ಕಷ್ಟಪಡಬೇಕಾಗುತ್ತೆ ಆವಾಗ ಜೀವನನ. ಅದಕ್ಕೆ ಕಷ್ಟಪಡೋ ಟೈಮಲ್ಲೇ ಕಷ್ಟಪಡಬೇಕು ಅಂದರೆ ಇನ್ನೂ ವಯಸ್ಸಿದ್ದಾಗ ದುಡಿಯೋಕ್ಕೆ ಆಪರ್ಚುನಿಟೀಸ್ ಇದ್ದಾಗ ಒಳ್ಳೆ ರೀತಿಲಿ ದುಡ್ದು ಅದನ್ನು savings ಅನ್ನೋ ಮಂತ್ರನ ರೂಢಿ ಮಾಡಿಕೊಂಡು ಆ ಥರ ಮಾಡ್ಕೊಂಬಂದರೆ ನಮಗೆ ಬೇರೆಯವ್ರಿಗೂ ನಾವು ಹೊರೆ ಆಗಲ್ಲ. ಬೇರೆಯವ್ರು ಹೊರೆ ಆಗ್ತೀವಿ ಅಂದರೂ ಈಗ ಯಾರೂ ನೋಡ್ಕೊಳ್ಳಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಯಾಕೆ ಅಂತಂದರೆ ಅವ್ರವ್ರ ಲೈಫ್ನ ಅವ್ರವ್ರು ತೂಗಿಸ್ಕೊಳ್ಳೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಲೈಫ್ ಸ್ಟೈಲೆಲ್ಲ ತುಂಬ ಚೇಂಜ್ ಆಗ್ತಿದೆ. ನಮ್ಮ ಬುದ್ಧಿ ನಮಗೆ ದೇವ್ರು ನಮಗೂ ಅಂತ ಸ್ವಲ್ಪ ಬುದ್ಧಿ ಕೊಟ್ಟಿದಂತಾನೆ, ಅದನ್ನು ಉಪಯೋಗಿಸ್ಕೊಂಡು ನಾವು ನಮಗೂ ರಿಟೈರ್ಮೆಂಟ್ ಲೈಫ್ ಲೀಡ್ ಮಾಡೋಕ್ಕೆ ಇಂಥದ್ದೊಂದಿಷ್ಟು ದುಡ್ಡು ಬೇಕು ಅಂತಂದರೆ ಈ ಥರದ ಪ್ಲ್ಯಾನ್ಸ್ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಮನೇಲಿರೋ ಹೆಂಗಸ್ರುಗಳು ನಾವೇನು ಮಾಡ್ತೀವಿ ಅಂತಂದರೆ, ಅಯ್ಯೋ ನಮ್ಮ ಗಂಡ ನೋಡ್ಕೋತಾನೆ, ಅಯ್ಯೋ ನಮ್ಮ ಮಕ್ಕಳು ಮುಂದಕ್ಕೆ ನಮ್ಮನ್ನು ನೋಡ್ಕೋತಾರೆ ಅನ್ನೋ ಒಂದು ನಂಬಿಕೆ. ಆಮೇಲೆ ಆ ನಂಬಿಕೆ ಯಾರಿಗೂ ಸುಳ್ಳಾಗದೇ ಇರಲಿ ಆ ಥರ ನಂಬಿಕೆ. ಅದೇ ಥರ ಗಂಡ ಮಕ್ಕಳು ನೋಡ್ಕೊಳ್ಳಿ, ಬೇಡ ಅನ್ನೋ ಯಾರು ಅದನ್ನು ಬೇಡ ಅನ್ನಲ್ಲ ಅಲ್ವಾ, ಎಲ್ಲರಿಗೂ ಆಸೆ ಇರುತ್ತೆ. ಅದು ಅವ್ರ ಕರ್ತವ್ಯ, ಅವರು ಪ್ರೀತಿಪೂರ್ವಕವಾಗಿ ಮಾಡಿದ್ರೆ ಮಾಡಲಿ. ಆದರೆ ನಮಗೆ ಒಂಥರ ಫ್ರೀಡಮ್ ಅಂತಂದರೆ ಒಂದು ಸ್ವಲ್ಪ ನಮಗೂ ಸೆಲ್ಫ್ ರೆಸ್ಪೆಕ್ಟ್, ಸೆಲ್ಫ್ ಕಾನ್ಫಿಡೆನ್ಸ್ ಎಲ್ಲ ಬರಬೇಕು ಅಂತಂದರೆ ನಮ್ಮದು ಅಂತ ಸ್ವಲ್ಪ ದುಡ್ಡಿರಬೇಕು. ಇದನ್ನು ನಾವು ಜನಸಾಮಾನ್ಯರೇನು ಅಂತ ಇನ್ಫೋಸಿಸ್ ಒಡತಿ ಸುಧಾಮೂರ್ತಿಯವರೇ ಎಷ್ಟೊಂದು ಕಡೆ ಮಾತಾಡುವಾಗ ಹೇಳಿದ್ದಾರೆ, ಎಲ್ಲ ಹೆಂಗಸರುಗಳು ಆದಷ್ಟು savings ಕಡೆ ಗಮನ ಕೊಡಿ, ಒಂದಷ್ಟೋ ಇಷ್ಟೋ ದುಡ್ಡನ್ನ ನಿಮ್ಮದು ಅಂತ ನೀವು ಕೂಡಿಟ್ಕೊಳ್ಳಿ. ನೀವು ದುಡಿಯೋಕ್ಕೆ ಹೋಗ್ಬೇಕು ಅಂತಿಲ್ಲ, ನೀವು ಹೋಮ್ ಮೇಕರ್ಗಳಾಗಿದ್ದರೆ ಗಂಡನೋ ಅಥವಾ ದುಡಿಯೋ ಮಕ್ಕಳಿದ್ರೆ ಅವರು ಒಂದಷ್ಟು ದುಡ್ಡು ಅಂತ ಕೊಡ್ತಿರ್ತಾರಲ್ವಾ ಮನೆ ಖರ್ಚಿಗೆ ಅಂತ, ಅಥವಾ ತಂದೆ ತಾಯಿನೋ ಅಣ್ಣ ಇದ್ದರೆ ಅಣ್ಣ, ಆ ಥರದ್ದೇನೋ ಹಬ್ಬಕ್ಕೆ ಹರಿದಿನಗಳಿಗೆ ಅಂತ ಒಂದಷ್ಟು ದುಡ್ಡು ಕೊಡ್ತಾ ಇರ್ತಾರೆ. ಅದನ್ನೆಲ್ಲ ನೀವು ಸುಮ್ಮನೆ ಬೇಡದೇ ಇರೋ ವಸ್ತುಗಳಿಗೆಲ್ಲ ಹೋಗಿ ಇನ್ವೆಸ್ಟ್ ಮಾಡಿ ಡೆಡ್ ಇನ್ವೆಸ್ಟ್ಮೆಂಟ್ ಥರ ಮಾಡಿ ಸುಮ್ಮನೆ ನೀವು ಅದನ್ನೆಲ್ಲ ವೇಸ್ಟ್ ಮಾಡೋ ಬದಲು ಒಂದು ಸ್ವಲ್ಪ savings ಅನ್ನೋದು ಮಾಡ್ಕೊಂಬನ್ನಿ ಅಂತ ಸುಧಾಮೂರ್ತಿಯವರು ಹೇಳಿದ್ದಾರೆ. ಅಂಥವ್ರ ಮಾತನ್ನೆಲ್ಲ ನಾವು ಸ್ಫೂರ್ತಿಯಾಗಿ ತಗೋಬೇಕು. ಆವಾಗ ಒಂದು ಸ್ವಲ್ಪ ನಮ್ಮ ಲೈಫು ಬೆಟರ್ ಆಗುತ್ತೆ. ದುಡ್ಡೇ ಎಲ್ಲ ಅಲ್ಲ, ದುಡ್ಡಿಂದನೇ ನಾವು ಜಾಸ್ತಿ ಹೋಗೋಕ್ಕಾಗಲ್ಲ, ಎಲ್ಲ ಆಸೆನೂ ತೊರ್ಕೊಂಡು ಬದುಕೋಕ್ಕಾಗಲ್ಲ. ಹಂಗನ್ಬಿಟ್ಟು ದುಡ್ಡಿಲ್ದೇನೂ ಜೀವನ ಮಾಡೋಕ್ಕಾಗಲ್ಲ. ದುಡ್ಡಿಲ್ಲದೆ ಇರೋರನ್ನ ಎಷ್ಟು ನಿಕೃಷ್ಟವಾಗಿ ಕಾಣ್ತಾರೆ ಸಮಾಜದಲ್ಲಿ, ಎಷ್ಟು ಅವಮಾನ ಮಾಡ್ತಾರೆ ಅನ್ನೋದನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ಅದಕ್ಕೋಸ್ಕರ ನಮಗೆ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಬೇಕು ಅಂತಂದರೆ ಅದು ನಾವು ಹೋಮ್ ಮೇಕರ್ಗಳಾದರೂ ಪರವಾಗಿಲ್ಲ, ನಮ್ಮದು ಅಂತ ಸ್ವಲ್ಪ ದುಡ್ಡನ್ನ ನಾವು savings ಮಾಡಲೇಬೇಕು. ಈಗ ಸ್ವಲ್ಪ ಓದ್ಕೊಂಡಿರೋರು ಗಂಡ್ಮಕ್ಳು ಎಲ್ಲ ನಾನು ಆವಾಗಲೇ ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ಶೇರು ಮತ್ತು ಈ ಮ್ಯೂಚುವಲ್ ಫಂಡ್ಸು ಆ ಥರದ್ದನ್ನೆಲ್ಲ ಮಾಡ್ತಾರೆ. ನಮ್ಗೆ ಅಷ್ಟೊಂದೆಲ್ಲ ನಾಲೆಡ್ಜ್ ಇಲ್ಲ ಅಲ್ವಾ.
ಅಷ್ಟೊಂದು ಇವಾಗ ನಮಗೂ ವಯಸ್ಸಾಯ್ತಾಯ್ತಾ ಅಷ್ಟೆಲ್ಲ ನಾಲೆಡ್ಜು ಇಲ್ಲ, ಹೊರಗಡೆ ಹೋಗಿ ನಮ್ಗೆ ಅದನ್ನೆಲ್ಲ ಡೀಟೈಲ್ ದಿನ ದಿನ ಸ್ಟಡಿ ಮಾಡ್ತಾ ಇರಬೇಕು, ಅಷ್ಟೆಲ್ಲ ಟೈಮು ಸಿಕ್ಕೋದಿಲ್ಲ ಅಲ್ವಾ. ನಮ್ಮಂಥ ಹೋಮ್ ಮೇಕರ್ಗಳಿಗೆ ಇದೆಲ್ಲ ನಿಜವಾಗ್ಲೂ ಹೇಳಿ ಮಾಡಿಸಿದಂಥ ಸ್ಕೀಮ್ಗಳು postoffice ಗಳಲ್ಲಿ. ಇದೊಂದೇ ಅಲ್ಲ, ಇನ್ನೂ ಒಂದಷ್ಟು ಸ್ಕೀಮ್ಗಳಿವೆ, ಅದನ್ನು ತಿಳಿಸ್ತಾ ಹೋಗ್ತೀನಿ. ನೀವು ಸದ್ಯಕ್ಕೆ ಈ ಥರ ಒಂದಷ್ಟು ರೂಢಿನ ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ ಆಯಿತಾ. ನಿಮ್ಗೆ ಇನ್ನೇನಾದರೂ ಕ್ವಶನ್ಸ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಒಳ್ಳೆ ರೀತಿಲಿ ನಾನು ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ ಪಡ್ತೀನಿ. ಟೈಮ್ ಸಿಕ್ಕಿದಾಗ ಒಂದು 10 ನಿಮಿಷ ಹಳೆ ವೀಡಿಯೋಗಳನ್ನ ನೋಡಿ, ಇದಕ್ಕೆ ರಿಲೇಟೆಡೇ ಒಂದಷ್ಟು ವೀಡಿಯೋಸ್ನ ಹಾಕಿದ್ದೀನಿ, ನಿಮ್ಗಿನ್ನೂ ಕ್ಲಾರಿಟಿ ಸಿಕ್ಕುತ್ತೆ ಆಯಿತಾ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.